ಸಾಮಾಜಿಕವಾಗಿ ಈ ಪ್ರದೇಶದಲ್ಲಿ, ಈ ಏರಿಯಾದಲ್ಲಿ ಕೆಲಸ ಕಾರ್ಯಗಳು, ಸಾಮಾಜಿಕ ಕೆಲಸ ಕಾರ್ಯಗಳು, ಕುಂದುಕೊರತೆಗಳನ್ನ ಸಾಮಾನ್ಯ ಬಡ ಜನರಿಗೆ ತುಂಬ ಸೇವೆ ಮಾಡುವಂಥ ಭಾಗ್ಯವನ್ನು ಹೊಂದಿದ್ದಾರೆ. ಇವತ್ತು ಅವರ ಹುಟ್ಟುಹಬ್ಬ. ನಾವು ಈ ಪ್ರದೇಶದವರು, ಜಯಲಕ್ಷ್ಮಮ್ಮ ಲೇಔಟ್ ಅಸೋಸಿಯೇಷನ್ನು ಇದೆ, ಅದರಲ್ಲಿ ಅವರು ನಿರ್ದೇಶಕರು ಸಹ. ಅವರು ತುಂಬ ಒಳ್ಳೆಯ ಕೆಲಸ ಮಾಡ್ತಾ ಇದ್ದಾರೆ. ದೇವರು ಆಯುರು ಆರೋಗ್ಯ ಎಲ್ಲ ಕೊಟ್ಟು ಇನ್ನೂ ಹೆಚ್ಚು ಜನಸೇವೆ ಮಾಡಲಿ ಅಂತ ನಮ್ಮ ಅಸೋಸಿಯೇಷನ್ ಪರವಾಗಿ ನಾವು ಹಾರೈಸ್ತೀವಿ.
ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರ್ತೀನಿ ನಮ್ಮ ಸಂಘದ ಪರವಾಗಿ. ಇದಕ್ಕೆ ಅವರು ನಮ್ಮ ಶ್ರೀನಿವಾಸ್ ಅವರು ಹೇಳ್ದಂಗೆ ನಮ್ಮ ಸಂಘಕ್ಕೆ ಬೆನ್ನೆಲುಬಾಗಿ ನಿಂತಿದ್ದಾರೆ. ನಮ್ಮ ಜಯಲಕ್ಷ್ಮಿ ಲೇಔಟ್ನ ಸೇವಾಭಿವೃದ್ಧಿಗೆ ಶ್ರಮಿಸ್ತಾ ಇದ್ದೀವಿ ಅವ್ರ ಜೊತೆ ಸೇರಿ. ಹಾಗಾಗ್ಬಿಟ್ಟು ಅವ್ರಿಗೆ ಇನ್ನೂ ಹೆಚ್ಚಿನ ಆಯಸ್ಸು ಆರೋಗ್ಯ ಕೊಟ್ಟು ದೇವರು ಚೆನ್ನಾಗಿ ಕಾಪಾಡಲಿ, ಇನ್ನೂ ಒಳ್ಳೆ ಪದವಿ ಹೇರಲಿ ಅಂತ ನಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕ ಅಭಿನಂದಿಸ್ತೇನೆ.
ನರಸಿಂಹಮೂರ್ತಿಯವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು ಹಾಗೂ ಅವರಿಗೆ ಗ್ರಾಮ ಇದು ನಮ್ಮ ಮಂಜುನಾಥ್ ಸರ್ ಕಡೆಯಿಂದ ನಮ್ಮ ಕುಮಾರಣ್ಣವರು ದಿಶಾ ಕಮಿಟಿ ಸದಸ್ಯರು ಮಾಡಿದ್ದಾರೆ. ಅವರಿಗೆ ಅಭಿನಂದನೆಗಳು ಸಲ್ಲಿಸ್ತೀವಿ. ಬಟ್ ನಮಗೆ ನರಸಿಂಹಮೂರ್ತಿ ಅವರಿಗೆ ಇದೇ ಥರ ಉನ್ನತ ಸ್ಥಾನದಲ್ಲಿ ಬೆಳೀಲಿ, ಅವ್ರ ಹುಟ್ಟುಹಬ್ಬ ಇದೇ ಥರ ಎಲ್ಲರ ಸಹಕಾರದಿಂದ ಇದೇ ಥರ ಅನುಕೂಲ ಆಗಲಿ ಅಂತ ಬೇಡ್ತೇನೆ.
ಸರ್, ಬನ್ನಿ.
ಇತಿಹಾಸವೇ ನಿಬ್ಬೆರಗಿಸುತ್ತಾ ಎತ್ತಿ ಹಿಡಿದಿರೋ ಮೈಲಿಗಲ್ಲು, ಉದ್ದಗಲಕ್ಕೂ ಕೇಳಿ ನೋಡು ರಾಯ ಭಾರಿ ಭೈರತಿ ರಣಗಲ್ಲು. ಧಿಕ್ಕರಿಸಿದ ರಾವ ಶಕ್ತಿಯನ್ನು ಗಾಳದೆ ಜೈಕರಿಸುವ ಇವನೆಲ್ಲು, ಬದಲಾಗಿಸೋ ಸಿದ್ಧಾಂತಕ್ಕೆ ಮುಖಪುಟದ ಮುನ್ನುಡಿ ಕೆತ್ತುವನೆಲ್ಲು, ಬಡವರ ಬದುಕನು ಕಾಯಲು ನಿಂತ ಸಿಂಹ ಕೇಸರಿ ಬಾ.
ಸರ್, ನನ್ನ ಪಕ್ಷದ ಸೇವೆಯನ್ನು ಗುರುತಿಸಿ ನಮ್ಮ ಪಕ್ಷದ ಏನು ನೇತಾರರಿದ್ದಾರೆ, ಕುಮಾರಣ್ಣವರು, ದೇವೇಗೌಡರು, ಆಮೇಲೆ ಈ ಭಾಗದ MP ಸಾಹೇಬರು ನಮ್ಮನ್ನು ಗ್ರಾಮೀಣಾಭಿವೃದ್ಧಿ ಸಚಿವಾಲಯ ಭಾರತ ಸರ್ಕಾರಕ್ಕೆ ದಿಶಾ ಸಮಿತಿ ಸದಸ್ಯರನ್ನ ಮಾಡಿದ್ದಾರೆ. ಈ ಜವಾಬ್ದಾರಿ ಹೆಚ್ಚಿದೆ. ಖಂಡಿತ ಹಿರಿಯರ ಆಶೀರ್ವಾದ, ಈಗ ನಮಗೆ ಶುಭ ಕೋರಿದ ಎಲ್ಲ ಹಿರಿಯರ ಆಶೀರ್ವಾದದಿಂದ ಖಂಡಿತ ಒಳ್ಳೆ ಕೆಲಸ ಮಾಡಿ ಒಳ್ಳೆಯ ಹೆಸರನ್ನ ತರ್ತೀನಿ ಅಂತ ಭರವಸೆ.
ಖಂಡಿತ ಪಕ್ಷನ ದೃಢವಾಗಿ 25ರಲ್ಲಿ ಕಟ್ಟಿ ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿನ ಅತಿ ಹೆಚ್ಚು ಬಿಜೆಪಿಯವರ ಸಹಕಾರದಿಂದ ಮೈತ್ರಿ ಧರ್ಮ ಪಾಲಿಸಿ ಅತಿ ಹೆಚ್ಚು ಜಿಲ್ಲಾ ಪಂಚಾಯತಿನ ಗೆಲ್ಲಿಸುವಂಥ ಒಂದು ಇದನ್ನು ಸಂಕಲ್ಪನ ಪಣ ತೊಟ್ಟಿದ್ದೀವಿ. ಹಾಗಾಗಿ ಈ ಬಾರಿ 25ಕ್ಕೆ ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ ಚುನಾವಣೆ ಇರೋದ್ರಿಂದ ಖಂಡಿತ ಹೆಚ್ಚಿನ ಶ್ರಮ ವಹಿಸಿ ಪಕ್ಷಕ್ಕೆ ದುಡಿತೀನಿ ಅಂತ
ನಾಳೆ ಸಂಕ್ರಾಂತಿ ಇದೆ.
ನಾಡಿನ ಎಲ್ಲ ಸಮಸ್ತ ಜನತೆಗೆ ಸಂಕ್ರಾಂತಿ ಹಬ್ಬದ ಶುಭಾಶಯಗಳನ್ನ ಕೋರ್ತಾ ಇದ್ದೀನಿ. ಎಲ್ರಿಗೂ ಆರೋಗ್ಯ, ಆಯುಷ್ಯ ಕೊಟ್ಟು ದೇವರು ಶಿವ ಕಾಪಾಡಲಿ ಅಂತ ಈ ಸಂದರ್ಭದಲ್ಲಿ ಆಶಿಸ್ತೀನಿ.